Take me back to California. I wanna go back to 2018.
Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನು ವಿಶೇಷ ಅಂತ ನೋಡೋಣ. ಇವತ್ತ ವಿಶೇಷನ ಫ್ರೆಂಡ್ಸ್, ಗಣೇಶನ ಹಬ್ಬದ ಬ್ಲಾಗ್ ಇದು. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಬೇರೆ ಬೇರೆ ಕೆಲಸ ಮಾಡಿಕೊಂಡೆ. ರಂಗೋಲಿ ಯಾಕೆ ಲೇಟ್ ಹಾಕಾಕತ್ತೀನಿ ಅಂದ್ರೆ ಜಾನು ಮತ್ತು ಮಾನ್ಯ ನಮ್ಮ ಜೊತೆಗೆ ಹಾಕಬೇಕು ರಂಗೋಲಿ, ಇಲ್ಲಾಂದ್ರೆ ನಮ್ಮನ್ನು ಬೇಗ ಎಬ್ಸ್ಬೇಕಂತ ಹೇಳಿದ್ರೆ ದೌಡ್ ಎಬ್ಸಿ ಅವ್ರನ್ನ ಏನು ಮಾಡೋದು, ಟೈಮ್ ಪಾಸ್ ಆಗ್ತದೆ ಸುಮ್ಮನೆ ಅಂದ್ಕೊಂಡು ಬೇರೆ ಕೆಲಸ ಮಾಡಿಕೊಂಡು ಇಲ್ಲಿ ರಂಗೋಲಿ ಹಾಕಾಕತ್ತೀನಿ ಅವ್ರನ್ನ ಕರ್ಕೊಂಡು. ಇನ್ನೊಂದು ಸ್ವಲ್ಪ ನೀಟಾಗಿ ಹಾಕ್ಬೋದಾಗಿತ್ತು ಫ್ರೆಂಡ್ಸ್, ಬಟ್ ಇದು ನೆಲ ಸಮ ಇಲ್ಲ, ಅದು ಒಂದು. ಆಮೇಲೆ ಇವರು ಕಲರ್ ಕಚಿಪಿಚಿ ಕಚಿಪಿಚಿ ಹಾಕ್ಬಿಟ್ಟಾರ, ಅವ್ರು ಹಾಕಾಕತ್ತಿದ್ರು ಕಲರು, ನಾನು ಚಿತ್ರ ಅಷ್ಟೇ ಬಿಡಿಸಿ ಕೊಟ್ಟಿದ್ದೆ. 21 ಡಾಟಿಂದ 11ಗೆ ಸ್ಟಾಪ್ ಮಾಡ್ಬೇಕು ಫ್ರೆಂಡ್ಸ್. ಇದು ಮಿಡಲ್ ಡಾಟಿಂದು ಸಮಾನೆಲ್ಲ ಇತ್ತಂದ್ರೆ ಮಸ್ತ್ ಆಗ್ತಿತ್ತು, ಆದರೂ ಚಲೋ ಆಗೈತಿ. ಸೊ ಯಾರೆಲ್ಲ ಬ್ಲಾಗ್ ನೋಡೋಕತ್ತೀರಿ, ಆಮೇಲೆ ನೋಡದೇ ಇರೋರ್ಗೂ, ಸಬ್ಸ್ಕ್ರೈಬ್ ಮಾಡೋರ್ಗೂ, ಸಬ್ಸ್ಕ್ರೈಬ್ ಮಾಡದೇ ಇರೋರ್ಗೂ ದೇವರು ಒಳ್ಳೇದು ಮಾಡಲಿ, ಗಣೇಶ ಎಲ್ಲ ನಿಮ್ಮ ಏನೇನು ವಿಶಸ್ ಅದಾವೋ ಅವನ್ನೆಲ್ಲ ಈಡೇರಿಸಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಕಡೆ ಒಪ್ತೆ ನಿಮ್.
ನಾನು ಇವರಿಗೆ ಸಣ್ಣ ಸಣ್ಣದ ರಂಗೋಲಿ ಹಾಕ್ಕೊಟ್ಟಿದ್ದೆ, ಫ್ಲವರ್ ಟೈಪ್. ಸೊ ಮಾನ್ಯ ಕಂಪ್ಲೀಟ್ ಮಾಡ್ಯಾಳ, ಜಾನು ಕಂಪ್ಲೀಟ್ ಮಾಡಾಕತ್ತಾಳ. ಈಗ ಇನ್ನೊಂದು 5 ದಿನ ರೊಟ್ಟಿ ಮಾಡಲ್ಲ ಅಂಥೇಳಿ ನೈಟ ರೊಟ್ಟಿ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಅದರದ್ದು ವೀಡಿಯೋ ಇದು. ಎಳ್ಳು ಹಚ್ಚಿ ಒಂದಿಷ್ಟು ರೊಟ್ಟಿ ಲಟ್ಟಿಸಿಟ್ಟಿದ್ದೆ, ಬಟ್ ಚಿಟ್ಟು ಎಲ್ಲ ನೀರು ಹಾಕ್ಬಿಟ್ಟಳು ಫ್ರೆಂಡ್ಸ್. ಒಂದು 25ಅಂತೂ 20-25ಅಂತೂ ಇದ್ದು ರೊಟ್ಟಿ ಅವು.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸಖತ್ ಬೇಜಾರಾತು ಫ್ರೆಂಡ್ಸ್. ನಾವು ಒಂದು 10 ರೊಟ್ಟಿ ಲಟ್ಸೋಕೆ ಎಷ್ಟು ಇದನ್ನ ಆಗ್ತೈತಿ, ಒಂದು 5 ದಿನ ಆರಾಮಾಗಿ ಸ್ವೀಟೆಲ್ಲ ಮಾಡಿಕೊಂಡು ಆರಾಮಾಗಿ ಇರೋಣ ಅಂತ ಅಂದ್ಕೊಂಡೆ. ಅದೆಲ್ಲ ಪ್ಲ್ಯಾನ್ ಫ್ಲಾಪ್ ಆಗಿ ಸಖತ್ ಬೇಜಾರಾತು. ಜಾಸ್ತಿ ಊಟನೂ ಮಾಡಲಿಲ್ಲ, ಊಟನೂ ಸೇರಲಿಲ್ಲ ನನಗೆ. ಸಿಟ್ಟೂ ಬಂದಿತ್ತು, ಬಟ್ ಏನೂ ಮಾಡೋಕೆ ಬರೋಂಗಿಲ್ಲ, ಆಕಿಗೇನು ತಿಳಿಯೋದೂ ಇಲ್ಲ. ಆಕಿದು ಇಂಥದ ಕೆಲಸ ಫ್ರೆಂಡ್ಸ್, ಆಕಿಗೆ ಬೇರೆ ಏನೂ ಕೆಲಸ ಬರೋದಿಲ್ಲ, ಇಂಥ ಎಡವಟ್ಟು ಕೆಲಸನ ಮಾಡೋದಕ್ಕೆ. ಅದೆಲ್ಲ ಮುಗಿಸ್ಕೊಂಡು ಒಂದು 10-12 ಮಾತು ಬೇರೆ ಲಟ್ಸ್ಕೊಂಡು ಮಾಡಿದೆ ಫ್ರೆಂಡ್ಸ್. ಮತ್ತು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಬೆಳಗ್ಗೆಗೆ ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ರಾತು ಅಂದ್ಕೊಂಡೆ. ಇದೆಲ್ಲ ಮುಗಿಸಿ ಮಾದ್ಲಿ ಮಾಡಬೇಕಂತ ಪ್ಲ್ಯಾನ್ ಇತ್ತು ಫ್ರೆಂಡ್ಸ್ ನಂದು. ಬಟ್ ಅಕ್ಕಿ ಹಿಂಗೆ ಮಾಡಿದ್ರಿಂದ ಬೇಜಾರಾಗಿ ಏನೂ ಮಾಡಲೇ ಇಲ್ಲ, ಎಲ್ಲ ಹಂಗೆ ಬಿಟ್ಟು ಮಲ್ಕೊಂಡ್ಬಿಟ್ಟೆ ನಾನು. ಊಟ ಮಾಡಿಕೊಂಡು ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಶಾವಿಗೆ ಪಾಯಸ ಮಾಡಿದ್ರಾತಂತೇಳಿ ಶಾವಿಗೆ ಖೀರು ಮಾಡಿಬಿಟ್ಟೆ. ಇದೇ ಈಸಿ ಅಲ್ಲ ಫ್ರೆಂಡ್ಸ್, ಕ್ವಿಕ್ಕಾಗಿ ಆಗುತ್ತಾ.
ಎಲ್ಲಿ? ಸೊ ಎಲ್ಲರೂ ಸೇರಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಫ್ರೆಂಡ್ಸ್. ಬೆಳಗ್ಗೆಯಿಂದನೂ ರೆಸ್ಟ್ ಇರಲಿಲ್ಲ, ಹಾಗಾಗಿ ಇವರು ಸ್ವಲ್ಪ ಸಾಂಗ್ ಎಲ್ಲ ಹಚ್ಚಿದ್ನಲ್ಲ, ಡ್ಯಾನ್ಸ್ ಮಾಡಕತ್ತಿದ್ರು. ಒಬ್ಬೊಬ್ಬರೇ ತಂದರೆ ಇನ್ ಟೈಮಾಗೆ ತರ್ಬೋದು ಫ್ರೆಂಡ್ಸ್. ಆದ್ರೆ ಇವರೆಲ್ಲ ನಮ್ದು ಯಾರ್ಯಾರು ಇದನ್ನ ಅದಾರಲ್ಲ, ನಮ್ಮ ನಮ್ಮ ರಿಲೇಷನ್ಸ್ ಎಲ್ಲರೂ ಸೇರಿ ತೊಗೊಂಡು ಬರ್ತಾರೆ. ಹಾಗಾಗಿ 11-12 ಗಂಟೆ ಆಗೇ ಬಿಡ್ತೈತಿ. ಲೇಟಾಗಿ ವರ್ಷವೂ 12 ಗಂಟೆ, 11:30 ಈ ಥರನ ತೊಗೊಂಡು ಬರ್ತಾರೆ. ಈ ಸಲ 12 ಗಂಟೆ ಒಳಗೆ ಇರೋದ್ರಿಂದ 12 ಗಂಟೆ ಒಳಗೇ ತೊಗೊಂಡು ಬಂದು ಪೂಜೆ ಮಾಡಿದ್ವಿ. ಡೆಕೋರೇಷನ್ ಮಾಡೋಕೆ ಸ್ವಲ್ಪ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್ ಈ ಸಲ, ಯಾಕಂದರೆ ಪ್ರತಿ ಸಲ ನೈಟೇ ಮಾಡಿಬಿಡ್ತಿದ್ವಿ. ಈ ಸಲ ಅವರು ಬ್ಯುಸಿ ಅದಾರ ಹೆಸರಿನ ಸೀಸನ್ಗೆ. ಆಮೇಲೆ ಮಳೆ ಬರೋದ್ರಿಂದ ಅವಸರ ಮಾಡಕತ್ಬಿಟ್ಟಾರ ರೈತರು, ಹಾಕೊಂಡು ಕಡೆಕಾದ್ರೆ ಸಾಕಂತೇಳಿ. ಹಾಗಾಗಿ ಫೋನ್ ಮೇಲೆ ಫೋನ್ ಬರೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಡೆಕೋರೇಷನ್ ಮಾಡಿದ್ವಿ. ಇವ್ರದ್ದು ಡ್ಯಾನ್ಸಿಂದ ಎಲ್ಲ ಪ್ರೋಗ್ರಾಮ್ ಮುಗಿಲಿ, ಇವ್ರಿಗೂ ಸ್ವಲ್ಪ ಊಟ ಮಾಡ್ಸೋಣ ಅಂತ. ಬೆಳಗ್ಗೆ ಸ್ವಲ್ಪ ನಾಷ್ಟ ಮಾಡಿದ್ದಷ್ಟೇ, ಅದು ಕರೆಕ್ಟಾಗಿ ಮಾಡಲಿಲ್ಲ ಅವರು. ನನಗೂ ಮಾಡ್ಸೋಕಷ್ಟು ಟೈಮ್ ಇರಲಿಲ್ಲ, ಡೈಲಿ ಸ್ಪೆಂಡ್ ಮಾಡುವಂಗಷ್ಟು ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಟೋಟಲಾಗಿ ಇಷ್ಟು ಡೆಕೋರೇಷನ್ ಮಾಡಿದ್ವಿ. ಇದು ಮಾಡಿದ್ನಲ್ಲ ಫ್ರೆಂಡ್ಸ್, ಲೈಟಿಂದ ಡೆಕೋರೇಟ್ ಮಾಡಿದ್ದಲ್ಲ, ಅದು ಚಲೋ ಕಾಣ್ಸಕತ್ತಿತ್ತು. ಆದರೆ ಇನ್ನೊಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕು ಅನ್ನಿಸ್ತು. ಅದಾದಮೇಲೆ ಕರೆಕ್ಟ್ ಟೈಮಿಗೆ ಲೈಟ್ ಸ್ಟಾರಿಂದ ಒಂದು ಲೈಟ್ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್, ಅದು ಬಂತು ಲೈಟಿನ ಸರ. ಅದು ಖುಷಿ ಆಯ್ತು, ಕರೆಕ್ಟ್ ಟೈಮಿಗೆ ಬಂತಪ್ಪ ಅಂಥೇಳಿ ಅದನ್ನ ಅನ್ಬಾಕ್ಸ್ ಮಾಡಕತ್ತೀನಿ ಇಲ್ಲಿ. ಸೊ ಫ್ರೆಂಡ್ಸ್, ಫೈನಲಿ ಈ ಥರ ಕಾಣ್ಸಕತ್ತೈತಿ. ಇದು ಬಂದಮೇಲೆ ಸ್ವಲ್ಪ ಮತ್ತೆ ಇನ್ನೊಂದು ಚೂರು ಲುಕ್ ಅನ್ಸಕತ್ತೆ ನನಗೆ. ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಬರ್ತಡೇ ಇದ್ರೆ, ಆಮೇಲೆ ದೀಪಾವಳಿಗೂ ಯೂಸ್ ಆಗ್ತೈತಿ, ವಾಪಸ್ಸು ಎಲ್ಲ ಹಬ್ಬಕ್ಕೂ ಯೂಸ್ ಆಗ್ತೈತಿ, ಬರೀ ಗಣಪತಿ ಹಬ್ಬಕ್ಕಂತ ಏನಲ್ಲ. ಆಮೇಲೆ ಬೇರೆ ಏನಾರ ಪಾರ್ಟೀಸ್ ಇದ್ರೆ ಅಲ್ಲೂ ಯೂಸ್ ಮಾಡ್ಬೋದು. ಆಮೇಲೆ ಸೆಟ್ಟಿಂಗ್ಸೂ ಐತಿ ಫ್ರೆಂಡ್ಸ್. ನಾವು ಸ್ಲೋ ಬೇಕಂದ್ರೆ ಸ್ಲೋ, ಮತ್ತು ಇದು ನಾರ್ಮಲ್ ಇದ್ರೊಳಗೆ ಬರುತ್ತಲ್ಲ, ಲೈಟಿನ ಸರದೊಳಗೆ ಬರುತ್ತಲ್ಲ, ಆ ಥರ ಎಲ್ಲ ಐತಿ. ಇಷ್ಟ ಆಯ್ತು, ಕ್ವಾಲಿಟಿನೂ ಚಲೋ ಐತಿ ಫ್ರೆಂಡ್ಸ್. ಯಾರಿಗಾರ ಬೇಕಂದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಸಿದೆ ಇವರಿಗೆ. ಸ್ವಲ್ಪ ಮಲ್ಕೊಂಡಿದ್ದು. ಸಾಯಂಕಾಲದ ಹೊತ್ತು ಸ್ವಲ್ಪ ಬೆಳ್ಳುಳ್ಳಿ ಪಟಾಕ್ಷಿ ಬರ್ತಾವಲ್ಲ ಫ್ರೆಂಡ್ಸ್, ಅವನ್ನೆಲ್ಲ ಹಾರ್ಸಕತ್ತಿದ್ರು. ಸೊ ಅವ್ರ ಜೊತೆ ಸ್ವಲ್ಪ ನಾನು ಕೂತ್ಕೊಂಡೆ. ನೋಡ್ರಿ ಇಲ್ಲಿ ಯಾವ ಥರ ಕಸ ಮಾಡ್ಯಾರ, ತೆಗ್ದು ಹಾಕಿ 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 ಅದ್ರೊಳಗೆ ಸಣ್ಣಂದು ಕಲ್ಲು ಅಂದ್ಬಿಟ್ಟು ಮತ್ತೇನೂ ಇಲ್ಲ ಫ್ರೆಂಡ್ಸ್. ಎಷ್ಟು ಎಂಟರ್ಟೈನ್ಮೆಂಟ್ ಆಗ್ತದಂದ್ರೆ ಮಕ್ಕಳಿಗೆ ಎಷ್ಟು ಇಷ್ಟಪಟ್ಟು ಹಾರಿಸ್ತಾರ ಅವನ್ನ. ಚಿಟ್ಟುನು ಟ್ರೈ ಮಾಡಿದ್ಲು.
ಮನೆ ಮುಂದೆ ಹಾಕಿದ ರಂಗೋಲಿ ಸ್ವಲ್ಪ ಮಳೆ ಬಂದೆಲ್ಲ ಅಳಕ್ಬಿಡ್ತು. ಅದಕ್ಕೆ ಸಾಯಂಕಾಲದ ಹೊತ್ತು ಇಲ್ಲೊಂದು ರಂಗೋಲಿ ಹಾಕೋಣ ಸಣ್ಣದು ಅಂಥೇಳಿ ರಂಗೋಲಿ ಹಾಕಕತ್ತೀನಿ. ಇದು ಚುಕ್ಕಿ ರಂಗೋಲಿ ಅಲ್ಲ ಫ್ರೆಂಡ್ಸ್, ಫ್ರೀ ಹ್ಯಾಂಡ್ ರಂಗೋಲಿ. ಈಗ ಇವ ಟ್ರೆಂಡ್ ಆಗ್ಯಾವು. ಇದ್ರದ್ದು ಸಪ್ರೇಟ್ ಟ್ಯೂಬ ಬರ್ತವೆ ಫ್ರೆಂಡ್ಸ್ ಡೆಕೋರೇಟ್ ಮಾಡೋಕ್ಕೆ. ಬಟ್ ಅದೇನಿಲ್ಲ, ನಾನು ಜಸ್ಟ್ ಕೈಲೇನ ಮಾಡಿದ್ರಾತಂತ ಒಂದು ಸಣ್ಣದು ಹಾಕೋಣ ಅಂತ ಹಾಕಕತ್ತೀನಿ. ಒಂದು ಸ್ಕ್ವೇರ್ ಟೈಪ್ ಮಾಡಿಕೊಂಡು ಫ್ಲವರ್ ಮಾಡಿ ಲೀಫ್ ಎಲ್ಲ ಮಾಡಿ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಗಣಪತಿ ನಡುವೆ ಒಂದು ಗಣಪತಿ ಹಾಕೋಣ ಅಂಥೇಳಿ ಈ ಥರ ಗಣಪತಿ ಹಾಕಿದೆ. ಸ್ವಲ್ಪ ಡಾರ್ಕ್ ಡಾರ್ಕ್ ಕಲರ್ ಇದ್ದಿದ್ದು ಬೆಳಗ್ಗೆ ಮಾಡಿ ಉಳಿದಿರೋಂಥ ಕಲರ್ ಒಳಗೆ ಈ ರಂಗೋಲಿ ಮಾಡಿದೆ. ಲುಕ್ ಅನ್ನಿಸ್ತು. ಸ್ವಲ್ಪ ಸಣ್ಣದು ಕಾಣ್ಸಕತ್ತೈತೆ ಫ್ರೆಂಡ್ಸ್ ವಿಡಿಯೋ ಒಳಗೆ, ಸ್ವಲ್ಪ ದೊಡ್ಡದ ಬಿಡಿಸಿದ್ದೆ. ಅದಾದಮೇಲೆ ಹೊಚ್ಚಲಿಗೆ ಸ್ವಲ್ಪ ಎರಡು ಲೀಫು ಮತ್ತು ಒಂದು ಫ್ಲವರ್ ಈ ಥರ ತಗೊಂಡು ಒಂದು ಬ್ಯೂಟಿಫುಲ್ ರಂಗೋಲಿ ಮಾಡಿದ್ದೆ ಸಾಯಂಕಾಲದ ಹೊತ್ತು. ಅದಾದಮೇಲೆ ಇವರು ಇಲ್ಲಿ ಒಳಗಡೆ ಸುರ್ಸುರು ಬತ್ತಿ ಬೆಳಗೋದು ಇದೆಲ್ಲ ಮಾಡ್ತಾಯಿದ್ರು. ಸಣ್ಣವರಿದ್ದಾಗ ನಾವು ಸಖತ್ ಭಯ ಪಡ್ತಿದ್ವಿ ಇದನ್ನೆಲ್ಲ ಮಾಡೋಕೆ. ಬಟ್ ಇವ್ರು ಏನು ಖುಷಿಯಿಂದ ಮಾಡ್ತಾರೆ ಫ್ರೆಂಡ್ಸ್ ಎಲ್ಲನೂ. ಚಿಟ್ಟುನು ಬೆಳಗಿದ್ದಳು, ಬಟ್ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ.
Wow Chittu, wow
Reminiscing the good old days. Remember to forget all the bad ones. I remember when college seemed so important, but is it worth it?
wow Chittu.
Been wondering what truly matters to me. I know for sure it's not a
ಚಿಟ್ಟುನ dance ನೋಡಿರಿ ಫ್ರೆಂಡ್ಸ್, ಯಾವ ಥರ ಡ್ಯಾನ್ಸ್ ಮಾಡ್ತಾಳೆ. ಇದೆಲ್ಲ ಮುಗಿಸ್ಕೊಂಡು ಒಂದಿಷ್ಟು ಉಂಡೆ ತಿಂದು ರಿಫ್ರೆಶ್ ಆದ್ರು ಫ್ರೆಂಡ್ಸ್ ಇವ್ರು. ಮತ್ತು ಜಿಗ್ದಾಡಕ್ಕೆ ಕುಣ್ದಾಡಕ್ಕೆ ಅಷ್ಟೊತ್ತಿಗಂದ್ರೆ ಅವ್ರ ಕಾಕ ಬರೋಷ್ಟಿಗೆ DJ ಹಚ್ಕೊಂಡು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಅವ್ರ ಅಪ್ಪಾಜಿ ಜೊತೆ ಇವರು ಸ್ಟಾರ್ಟ್ ಮಾಡ್ಯಾರ ಡ್ಯಾನ್ಸ್ನ. TV ಒಳಗೆ ಕನೆಕ್ಟ್ ಮಾಡಿ ಕೊಟ್ಟಾರ ಅವ್ರಿಗೆ. ಸೊ ಡ್ಯಾನ್ಸ್ ಮಾಡಕತ್ತಾರ. ಮಸ್ತ್ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್ ಈ ಹಬ್ಬನ. ಗಣಪತಿ ಅಂದರೆ DJ songs ಬರೀ ಇವ ನೆನಪಾಗ್ತಾವ. ಕಳಸು ಮಠ ಅಂದ್ರೆ ಬರೀ ಎಲ್ಲಿ ನೋಡ್ತೀರಲ್ಲಿ DJನೇ ಸ್ಟಾರ್ಟ್ ಆಗಿರ್ತೈತಿ. ಸೊ ಈ ಥರ ಮಕ್ಕಳು ಎಂಜಾಯ್ ಮಾಡಿ ಹಬ್ಬ ಮಾಡಿದ್ರು ಖುಷಿ ಆಯಿತು. ಮಕ್ಕಳ ಮನಸ್ಸಿನೊಳಗೆ ನೋವು ಕಡಿಮೆ ಇರ್ತೈತಂತ, ಖುಷಿನ ಹೆಚ್ಚಾಗಿ ಇರ್ತೈತಂತ. ಇವ್ರ ಖುಷಿ ಹಿಂಗೆ ಇರಲಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you so much. Bye bye.